37ನೇ ಪ್ರಶ್ನೆಯನ್ನ ಗಮನಿಸಿ. ಕೊಟ್ಟಿರುವ ಚಿತ್ರದಲ್ಲಿ ಓ ಒಂದು ವೃತ್ತ ಕೇಂದ್ರ ಮತ್ತು ವೃತ್ತದ ತ್ರಿಜ್ಯ 7 ಸೆಂಟಿಮೀಟರ್ ಆಗಿದೆ. APB ಕಂಸದ ಉದ್ದ. ಸೊ ಇಲ್ಲಿ ಈ APB ಕಂಸದ ಉದ್ದವನ್ನ ಕೊಟ್ಟಿದ್ದಾರೆ. ಎಷ್ಟು? 22/3. ಛಾಯೀಕರಿಸಿದ ಭಾಗದ ವಿಸ್ತೀರ್ಣ. ಸೊ ನೋಡಿ, ಇಷ್ಟು ದಿನದ ಇಷ್ಟ ಈ ಹಿಂದೆ ಮಾಡಿದ ಲೆಕ್ಕದಲ್ಲಿ ಏನ್ ಹೇಳ್ತಾ ಇದ್ರು? AOBP ಈ ಒಂದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನ ಹೇಳ್ತಾ ಇದ್ರು. ಅದೇ ರೀತಿ ಈ ಒಂದು AB ಇವು ಕಂಸದ ಉದ್ದವನ್ನ ಹೇಳ್ತಾ ಇದ್ರು. ಸೊ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ? ಅಪೋಸಿಟ್ ಏನ್ ಹೇಳ್ತಾ ಇದ್ರೆ, ಎ ಇದನ್ನ ಪಿ ಅಂತ, ಬಿ ಕ್ಯೂ ಅಂತ ತಗೊಳ್ತಾನೆ. AQP ಯ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ, ಈ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯಿರಿ. ಸೊ ಮೊದಲನೇದಾಗಿ ಏನ್ ಮಾಡೋಣ, ಇಲ್ಲಿ AOB ಈ ಒಂದು ಭಾಗದ ವಿಸ್ತೀರ್ಣದ ಸಹಾಯದಿಂದ ಏನ್ ಮಾಡೋಣ ನಾವು, ಅಥವಾ ಈ ಕಂಸದ ಉದ್ದದ ಸಹಾಯದಿಂದ ಏನ್ ಮಾಡೋಣ ನಾವು, ಈ ಒಂದು ಥೀಟಾವನ್ನ ಕಂಡುಹಿಡ್ಕೊಳ್ಳೋಣ. ನೋಡಿ, ಕಂಸದ ಉದ್ದ ಅಲ್ವಾ? ಸೊ ಕಂಸದ ಉದ್ದ ಎಷ್ಟು ಹೇಳಿದಾರೆ ಅವರು? 22/3 ಅಂತ ಕೊಟ್ಟಿದ್ದಾರೆ. ಸೊ ಕಂಸದ ಉದ್ದ ಸೂತ್ರ ಏನ್ ಹೇಳತ್ತೆ? ಥೀಟಾ ಬಾಗಿಲೆ 360 ಡಿಗ್ರಿ ಗುಣಿಸು 2 ಗುಣಿಸು 22/7 ಗುಣಿಸು ಆರ್. ಆರ್ ಎಷ್ಟಿದೆ? 7 ಸೆಂಟಿಮೀಟರ್ ಅಲ್ವಾ? ಸೊ 7 ಬರಬ್ಬರಿ ಎಷ್ಟಿದೆ? 22/3. ಸೊ ನೋಡಿ, ಇದೇನಾಗತ್ತೆ? ಥೀಟಾ ಬಾಗಿಲೆ 360 ಅಲ್ವಾ? ಸೊ ಇದನ್ನ ಸಿಂಪ್ಲಿಫೈ ಮಾಡೋಣ. ಏಳು ಒಂದ್ಲೆ ಏಳು, ಏಳು ಒಂದ್ಲೆ ಏಳು. ಸೊ ಇದೇನಾಗ್ತಾ ಇದೆ? ಸೊ ಈ ಒಂದ್ ಕೆಲಸ ಮಾಡೋಣ, ಥೀಟಾವನ್ನ ಇಟ್ಕೊಳ್ಳೋಣ, ಈ ಸಂಖ್ಯೆಗಳನ್ನ ರೈಟ್ ಸೈಡ್ ಕಳ್ಸೋಣ. ಸೊ 22/3 ಗುಣಿಸು ಇದೇನಾಗತ್ತೆ? 360 ಭಾಗಿಲೆ 2 ಗುಣಿಸು 22 ಆಗತ್ತೆ ಅಲ್ವಾ? ಸೊ ಇದೇನ್ ಬರತ್ತೆ ನೋಡಿ, 22 ಒಂದ್ಲೆ 22, 22 ಒಂದ್ಲೆ 22, ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಎರಡು ಹನ್ನೆರಡ್ಲೆ ಅಂದ್ರೆ ಏನಾಯ್ತು? 22, ಎರಡು ಒಂದ್ಲೆ ಎರಡು ನೂರ ಇಪ್ಪತ್ಲೆ 360 ಆಗತ್ತೆ. ಸೊ ಎರಡು ಒಂದ್ಲೆ, ಎರಡು ಒಂದ್ಲೆ ಎರಡು, ಎರಡು ಎಂಟ್ಲೆ 16 ಅಲ್ವಾ? ಸೊ ಎಂಟ್ಲೆ, 280ಲೆ 360 ಆಯ್ತು. ಸೊ ಮೂರ್ ಒಂದ್ಲೆ ಮೂರು, ಮೂರ್ ಆರ್ಲೆ 18 ಅಂದ್ರೆ ತೀಟಾ ಎಷ್ಟು ಸಿಕ್ತು ನಮ್ಗೆ? 60 ಡಿಗ್ರಿ ಅಂತ ಸಿಕ್ತು. ಸೊ ಇಲ್ಲಿ ನೋಡಿ, AOB ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ APB ಕಂಸದ ಉದ್ದದ ಸಹಾಯದಿಂದ ಏನ್ ಮಾಡಿದ್ವಿ ನಾವು? ಈ ಒಂದು ಥೀಟಾ AOB ಈ ಒಂದು ಥೀಟಾವನ್ನ ಕಂಡು ಹಿಡಿದ್ವಿ. ಸೊ ನಮ್ಗೆ ಇಲ್ಲಿ ಏನ್ ಬೇಕಾಗಿರೋದು? AQB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಬೇಕು ಅಲ್ವಾ? ಸೊ ನಿಮ್ಗೆ ಏನ್ ಗೊತ್ತಿದೆ, ಒಂದು ಪೂರ್ಣ ವೃತ್ತದ ಕೋನ ಎಷ್ಟ್ ಹೇಳತ್ತೆ ಮಕ್ಕಳೇ? 360 ಡಿಗ್ರಿ ಅಂತ ಹೇಳತ್ತೆ. ಸೊ ಹಾಗಾದ್ರೆ ಇಲ್ಲಿ ಈ ಒಂದು ಕೋನ AOB ಕೋನ 360 ಡಿಗ್ರಿ ಆದರೆ, ಸೊ 360 ಡಿಗ್ರಿಯಲ್ಲಿ ಮೈನಸ್ ಮಾಡಿದಾಗ ಯಾವ ಕೋನ ಸಿಗತ್ತೆ ನಿಮ್ಗೆ? ಈ ಹೊರಗಡೆ ಛಾಯೀಕರಿಸಿದ ಭಾಗದ ಕೋನದ ಅಳತೆ ಸಿಗತ್ತೆ. ಹಾಗಾದ್ರೆ ನಾವ್ ಇದನ್ನ ಏನಂತ ಬರಿಬಹುದು? 360 ಮೈನಸ್ 60 ಡಿಗ್ರಿ ಅಂತ ಬರಿಬಹುದಲ್ವಾ? ಸೊ ಇದೇನಾಗತ್ತೆ? ಈ ಒಂದು ಛಾಯೀಕರಿಸಿದ ಭಾಗದ ಕೋನದ ಅಳತೆ. ಸೊ ನಿಮ್ಗೆ ಏನ್ ಗೊತ್ತಿದೆ ಇಲ್ಲಿ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಸೂತ್ರ ಗೊತ್ತಿದೆ. ಸೊ ಹಾಗಾದ್ರೆ ನಾವೇನ್ ಮಾಡೋಣ ಇಲ್ಲಿ? ತ್ರಿಜ್ಯಾಂತರ ಖಂಡ AQBO, AQBO. So AQBO ಬರಬ್ಬರಿ ಏನು? ಥೀಟಾ ಬಾಗಿಲೆ ಸಾರಿ ಇಲ್ಲಿ ಏನಾಗತ್ತೆ? 360 ಮೈನಸ್ ಥೀಟಾ ಅಲ್ವಾ? ಸೊ ನೋಡಿ ಇಲ್ಲಿ ಇನ್ನೊಮ್ಮೆ ಹೇಳ್ತೇನೆ. ಸೊ ಇದು 60 ಡಿಗ್ರಿ ಆದ್ರೆ, ಸೊ ನಿಮ್ಗೆ ಏನ್ ಗೊತ್ತಿದೆ, ಒಂದು ಪೂರ್ಣ ವೃತ್ತದ ಕೋನದ ಅಳತೆ ಎಷ್ಟು ಹೇಳತ್ತೆ? 360 ಡಿಗ್ರಿ ಹೇಳತ್ತೆ. ಸೊ 360 ಮೈನಸ್ ಥೀಟಾ ಅಂದ್ರೆ 60 ಡಿಗ್ರಿ ಮಾಡಿದಾಗ ನಿಮ್ಗೆ ಏನ್ ಸಿಗತ್ತೆ? ಈ ಹೊರಗಿನ ಛಾಯೀಕರಿಸಿದ ಭಾಗದ ಕೋನದ ಅಳತೆ ಸಿಗತ್ತೆ. ಸೊ ಹಾಗಾದ್ರೆ ಈ ಒಂದು ತ್ರಿಜ್ಯಾಂತರ ಖಂಡದಲ್ಲಿ 360 ಮೈನಸ್ ಥೀಟಾ ಬಾಗಿಲೆ ಎಷ್ಟು? 360 ಡಿಗ್ರಿ ಗುಣಿಸು ಎಷ್ಟಾಗತ್ತೆ? ಪೈ ಆರ್ ಸ್ಕ್ವೇರ್ ಆಗತ್ತೆ. ಸೊ ಇಲ್ಲಿ 360 ಮೈನಸ್ ಥೀಟಾ ಎಷ್ಟಿದೆ? 60 ಡಿಗ್ರಿ. ಬಾಗಿಲೆ ಎಷ್ಟಿದೆ? 360 ಗುಣಿಸು 22 ಬಾಗಿಲೆ 7 ಗುಣಿಸು ಆರ್ ಎಷ್ಟಿದೆ? 7 ಅಲ್ವಾ? ಸೊ ಏನಿದೆ? ತ್ರಿಜ್ಯ 7 ಸೆಂಟಿಮೀಟರ್. ಸೊ ಇದೇನಾಗತ್ತೆ? 360 ಮೈನಸ್ 60 ಆದ್ರೆ ಎಷ್ಟಾಯ್ತು? 300 ಬಾಗಿಲೆ 360 ಡಿಗ್ರಿ ಗುಣಿಸು ಎಷ್ಟಾಯ್ತು? 22 ಬಾಗಿಲೆ 7 ಗುಣಿಸು 7 ಗುಣಿಸು 7 ಆಗತ್ತೆ. ಸೊ ಇಲ್ಲಿ ನೋಡಿ, 0ಗೆ 0 ಕ್ಯಾನ್ಸಲ್ ಆಗತ್ತೆ, 7 ಒಂದ್ಲೆ 7, 7 ಒಂದ್ಲೆ 7 ಆಗತ್ತೆ. ಸೊ ಇದೇನಾಗತ್ತೆ? 3 ಹತ್ಲೆ 30, 3 ಹನ್ನೆರಡ್ಲೆ 36. ಸೊ ಅದೇ ರೀತಿ ಇದೇನಾಯ್ತು? 2 ಐದ್ಲೆ 10, 2 ಆರ್ಲೆ 12. ಸೊ ಅದೇ ರೀತಿ ಇಲ್ಲಿ 2 ಮೂರ್ಲೆ 6, ಎರಡು ಹನ್ನೊಂದ್ಲೆ 22. ಸೊ ಇದೇನಾಯ್ತು? 5 ಗುಣಿಸು 11 ಬಾಗಿಲೆ 3 ಆಯ್ತಲ್ವಾ? ಸೊ ಇದ್ ನೋಡಿ ಇಲ್ಲಿ 11 ಐದ್ಲೆ ನೋಡಿ ಗುಣಿಸು 7 ಅಲ್ವಾ? ಸೊ ಇಲ್ಲಿ 7 ಉಳ್ಕೊಂಡಿದೆ. ಸೊ 5 ಗುಣಿಸು 11 ಗುಣಿಸು 7 ಬಾಗಿಲೆ 3 ಬಂತು. ಸೊ ಇದನ್ನ ಮಲ್ಟಿಪ್ಲೈ ಮಾಡೋಣ. ಸೊ 11 ಗುಣಿಸು 7 ಐದ್ಲೆ 35 ಬಾಗಿಲೆ 3 ಆಗತ್ತೆ. ಸೊ ಇದೇನಾಗತ್ತೆ ನೋಡಿ, 35 ಗುಣಿಸು 11. ಸೊ 11 ಐದ್ಲೆ 55, 11 ಮೂರ್ಲೆ 33, 38 ಅಲ್ವಾ? ಸೊ ಇದೇನಾಯ್ತು? 38, 385 ಬಾಗಿಲೆ 3 ಆಗತ್ತೆ. ಸೊ ಇದನ್ನ ಡಿವೈಡ್ ಮಾಡೋಣ. ಸೊ ಇದೇನ್ ಬರುತ್ತೆ? ಮೂರ್ ಒಂದ್ಲೆ ಮೂರು, ಮೂರ್ ಒಂದ್ಲೆ ಮೂರು, ಮೂರ್ ಎರಡ್ಲೆ ಆರು, ಮೂರ್ ಮೂರ್ ಎಂಟ್ಲೆ 24 ಪಾಯಿಂಟ್ ಮೂರ್ ಮೂರ್ಲೆ. ಸೊ ಇದೇನಾಗತ್ತೆ? 4. ಸೊ ಹಾಗಾದ್ರೆ ಇದೇನ್ ಬಂತು? 128.34 ಸೆಂಟಿಮೀಟರ್ ಸ್ಕ್ವೇರ್ ಆಗತ್ತೆ. ಸೊ ಇದೇನಾಯ್ತು? ತ್ರಿಜ್ಯಾಂತರ ಖಂಡದಲ್ಲಿ ಈ ಛಾಯೀಕರಿಸಿದ ಭಾಗದ ವಿಸ್ತೀರ್ಣದ ಸೂತ್ರ ಆಗತ್ತೆ. ಆಯ್ತಾ?